ನನ್ನ ಹೆಸರು ರಾಜಶೇಖರ್ ಅಂತ, ಮಾಗೋಡು ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯ ಗಿರಿನಾಥ್ ನಳ್ಳಿ ನಮ್ದು. ಈ ನಮ್ಮ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ರಾಜಶೇಖರ್ ವಿರುದ್ಧ ನಾವು ಹಿಂದೆ ಸುಮಾರು ಒಂದ್ ಎರಡು ವರ್ಷ ಹಿಂದೆನ ಅವ್ರ ಮೇಲೆ ನಾವೊಂದು ಕಂಪ್ಲೇಂಟ್ ಮಾಡಿದ್ವಿ. ಬಟ್ ಹಿಂಗೆಲ್ಲ ಸಿಕ್ಕಾಪಟ್ಟೆ ಫ್ರಾಡ್ ಮಾಡಿದ್ದಾರೆ, ಹಗರಣ ಇದೆ ನಮ್ಮ ಪಂಚಾಯತಿ ಅಂತ. ಅದು ನಾವು CEO, EO ಮೇಲೆ ಅಧಿಕಾರಿ ಬೆಂಗಳೂರು ಆಯುಕ್ತದಾಗ ಕಂಪ್ಲೇಂಟ್ ಮಾಡಿದ್ವಿ. ಬಟ್ ತಿರು ಫೈನಲ್ ಆಗಿ CO Saheb ಪ್ರಚಾರ ಆದಾಗ DS2 ನ ತನಿಖೆಗೆ ಹಾಕಿದ್ರು, ಸಮಗ್ರ ತನಿಖೆ ಮಾಡ್ಕೊಂಬರ್ರಿ ಅಂತ. ಸುಮಾರು ರಾತ್ರಿ 1:30ವರೆಗೂ ಬಂದು DS2 ತನಿಖೆ ಮಾಡಿದ್ರು. ಬಟ್ ತನಿಖೆ ಮಾಡಂತ ರಿಪೋರ್ಟ್ ನನ್ನ ಹತ್ರ ಇದೆ. ಬಟ್ ಅಷ್ಟೆಲ್ಲ ಹಗರಣ ಆಕ್ಷೇಪಣೆಯಲ್ಲಿ ಇಕ್ಕಿದ್ರು ಅವ್ರಿಗೆ ಅವ್ರ ವಿರುದ್ಧ ಯಾವುದೇ ಕ್ರಮ ತಗೊಂಡಿಲ್ಲ. ತಿರ್ಗಾ ಆತನ್ನ ತಂದು ಇಲ್ಲಿ ತಾಲೂಕ್ ಪಂಚಾಯತ್ ಶಿರಾದಾಗೆ ಕಾರ್ಯನಿರ್ವಾಹಕ ಅಧಿಕಾರಿಗಳು ಇಲ್ಲೇ ಹಾಕೊಂಡ್ರು. ಇಲ್ಲೇ ಒಂದು ವರ್ಷಗಳ ಕಾಲ ಕೆಲಸ ಇಲ್ಲೇ ತಾಲೂಕ್ ಪಂಚಾಯತಿಗೆ ಮಾಡಿದ್ರು. ಬಟ್ ಅದಾದ್ಮೇಲೆ ತಿರ್ಗಾ ಮಾರ್ಚ್ಗೆ EO ಬಂದ್ಬಿಟ್ಟು ತಿರ್ಗಾ ಸರ್ಕಾರ ಆದೇಶ ಇದೆ, ಅವ್ರೆಲ್ಲಿಂದ ಅಲ್ಲೇ ಮಾಡ್ಬೇಕಂತ ತಿರ್ಗಾ ಅವ್ರನ್ನ ಕಾರ್ಯನಿರ್ವಹಿಸುವಗೋಸ್ಕರ ಮಾಗೋಡ್ ಪಂಚಾಯತಿಗೆ ಆರ್ಡರ್ ಮಾಡಿದ್ರು. ಬಟ್ ನಾವು ಅವತ್ತು ಕೇಳಿದ್ವಿ ಹಿಂಗೆ ಅಂತ, ಅವ್ರು ಏನ್ ಹೇಳಿದ್ರು, ನಾವು ಸರ್ಕಾರ ಆದೇಶ ನಾವು ಪಾಲನೆ ಮಾಡ್ಬೇಕು ಅಂತ ಹೇಳಿದ್ರು. ಬಟ್ ಇಷ್ಟೆಲ್ಲ ಫ್ರಾಡ್ ಇದ್ದು, ಇಷ್ಟೆಲ್ಲ ರಿಪೋರ್ಟ್ ಇದ್ದು, ಇಷ್ಟೆಲ್ಲ ಹಗರಣ ಇದ್ದು ಅವ್ರ ಮೇಲೆ ಯಾವ್ದೋ ಕ್ರಮ ತಗೊಂಡಿಲ್ಲ. ಅದಕ್ಕೋಸ್ಕರ ನಾನು ಇದು ವಿರುದ್ಧ ಹೋರಾಡ್ತಾ ಇದ್ದೀನಿ.
ಯಾವ್ಯಾವ ಸ್ಕೀಮ್ ಅಲ್ಲಿ ಯಾವ್ಯಾವ ಸಂಬಂಧಪಟ್ಟಂತ ಯಾವ್ದು SC ST ಇದೆ, ಜನರಲ್ ಯಾವ್ಯಾವ ಅಮೌಂಟ್ ಅನ್ನು ಅವರು ದುರ್ಬಳಕೆ ಮಾಡಿದ್ದಾರೆ.
ಈ ಕುಗ್ರಾಮ ಸುಗ್ರಾಮ ಅಂತ ಅಲ್ಕೂರ್ ಗ್ರಾಮಕ್ಕೆ SC ST ಅಲ್ಲಿ ಬಹುತೇಕ SC ST ಜನ ಇರೋದ್ರಿಂದ ಕುಗ್ರಾಮ ಸುಗ್ರಾಮದವರೇ ಹೇಳಿ 3,63,000 ದುಡ್ಡು ಮಂಜೂರಾಯಿತು. ಅದನ್ನ ಯಾವುದೇ ಒಂದು ಸಭೆ ಗಮನಕ್ಕೆ ತೆಗೆದ್ರೆ ಒಬ್ರಿಗೆ ತಿಳಿಸ್ತೇನ, ಅದನ್ನ ವರ್ಗ ಒಂದಕ್ಕೆ ವರ್ಗಾವಣೆ ಮಾಡ್ಕೊಂಡು ಡ್ರಾ ಮಾಡಿದ್ದಾರೆ. ತಿರ್ಗಾ ನಾವು ರಾಜೇಶ್ ಗೌಡ್ರು ಶಾಸಕರಾದ ಕಾಲದಾಗೆ ಬೋರ್ಸರ ಗ್ರಾಮದಲ್ಲಿ ಅವರ ಅನುದಾನದಾಗೆ ಸ್ಕೂಲ್ ರಿಪೇರಿ ಮಾಡಿದ್ರು. ಅದನ್ನ ಪಂಚಾಯತ್ ಒಳಗೆ ಇದ್ ಮಾಡಿದ್ವಿ ಅಂತ ಅದಕ್ಕೆ ಫೋಟೋ ತೋರಿಸಿ ಪಂಚಾಯತ್ ಹಣ ಡ್ರಾ ಮಾಡಿದ್ದಾರೆ. ಇವರ ಸುಮಾರು ಇದಾವೆ, ಸುಮಾರು ರಿಪೋರ್ಟ್ ನನ್ನೆಲ್ಲರ ಫುಲ್ ರಿಪೋರ್ಟ್ ಇದೀವಿ, ಏನೇನು ಹಗರಣ ಮಾಡಿದ್ದಾರೆ ಅಂತೆಲ್ಲ.
ಈಗ ರಾಜೇಶ್ ಗೌಡರ ಕಾಲದ ಶಾಲೆತ್ತು ಮತ್ತೆ ಕುಗ್ರಾಮ ಸುಗ್ರಾಮ ಯೋಜನೆಯಲ್ಲಿ ಅಮೌಂಟ್ ಡ್ರಾ ಮಾಡಿರೋದಕ್ಕೆ ಪಂಚಾಯತಿ ಮೀಟಿಂಗ್ ಅಲ್ಲಿ ಯಾವುದೇ ರೀತಿ ಇಟ್ಟಿಲ್ಲ ವಿಷಯ,
ಇಲ್ಲ, ಇಟ್ಟಿಲ್ಲ. ಒಬ್ರಿಗಾದ್ರೂ ಯಾವ ಮೆಂಬರ್ಗೂ ತಿಳಿಸಿಲ್ಲ, ಬರ್ದಿಲ್ಲ.
ಸಭಾ ನಡವಳಿಕೆಗಳು ಬರ್ದಿಲ್ಲ.
ನೀವು ಹಾಲಿ ಸದಸ್ಯರಾದ್ರೂ ನಿಮ್ ಗಮನಕ್ಕೆ ತರದೇನೆ ಈ ಕೆಲಸನ ಮುಂದುವರಿಸಿದ್ದಾರೆ.
ಮುಂದುವರ್ಸಿದ್ದಾರೆ.
ಒಟ್ಟಿನಲ್ಲಿ ಮಾಗೋಡು ಪಂಚಾಯತಿನಲ್ಲಿ ಎಲ್ಲಾ ಯೋಜನೆಗಳಲ್ಲಿಯೂ ಈ PDO ಆಗಿದ್ದಂತ ವ್ಯಕ್ತಿ ಮತ್ತು ಆಗಿನ ಅಧ್ಯಕ್ಷರು
ಸೇರಿ ದುರಾಡಳಿತ ಮಾಡಿದ್ದಾರೆ.
ದುರಾಡಳಿತ ಮಾಡಿದ್ದಾರೆ.
ಈ ವಿಷಯವಾಗಿ EO ಗಮನಕ್ಕೆ ತಂದಿದ್ದೀರಾ?
ತಂದಿದ್ದೀವಿ.
EO ಸಾಹೇಬ್ರು ಏನ್ ಹೇಳಿದ್ರು?
ಈ ವರ್ಷ ತಿರ್ಗಾ ಮೊನ್ನೆ ತನಿಖೆ, ತಿರ್ಗಾ ಹೊಸ ತಿರ್ಗಾ ತನಿಖೆ ಮಾಡಿಸಿದ್ರು.
ಆ ತನಿಖೆ ವರದಿ ಏನಾದ್ರು ನಿಮ್ಗೆ?
ಆ ತನಿಖೆ ಅವರು ತಿರ್ಗಾ ಹೋಗಿ ಕೇಳಿದಾಗ 7 ದಿನ ಬಗ್ಗೆ ನೋಟಿಸ್ ಕಳ್ಸಿದೀವಿ ಅಂತ ಅಂದ್ರು. ಬಟ್ ಇವತ್ತು ನಿನ್ನೆ ಹೋಗಿ ಕೇಳಿದ್ಕೆ ಇಲ್ಲಪ್ಪ, ಈಗ ಅವ್ರ ಒಬ್ರು ನೋಟಿಸ್ ತಗೊಂಡಿಲ್ಲ, ಇನ್ನೊಬ್ರು ಇಬ್ರ ಮೇಲೆ ಅವ್ರು ಆಕ್ಷನ್ ಮಾಡಿದ್ರು, ರಮೇಶ್ ಮೇಲೆ ರಾಜಶೇಖರ್ ಮೇಲೆ. ತೊಂದ್ರೆ ಇಲ್ಲ, ಯಾರ ಮೇಲೆ ಮಾಡಿ, ಯಾರಾದ್ರೂ ಏನ್ ಆಡಳಿತ ಸರಿ ಇಲ್ಲ ಅಂದ್ರೆ ಎಲ್ಲಾರು ಇದಾಗ್ಲಿ ಅಂತ ನಾವ್ ಇದ್ ಮಾಡಿದ್ವಿ. ತಿರ್ಗಾ ಇದೇ ರಾಜಶೇಖರ್ ಬಂದು ನಮ್ಮ ಹತ್ರ ಈಗ ಆರಿದ ಅಧ್ಯಕ್ಷರನ್ನ ಕೈ ಕಾಲಡಿ ಹಂಗ್ ಆಡಿದ್ರು, ವಾಪಸ್ ತಗೊಳ್ಳಿ ಸರ್, ಹಿಂಗ್ ಸಸ್ಪೆಂಡ್ ಆಗ್ಬಿಡ್ತೀವಿ, ನಿಮ್ದು ಏನಿದೆಲ್ಲ ಮಾಡ್ಕೊಂಡು ಎಲ್ಲ ಜನ ಕೆಲಸ.